ಸುರಲೋಕದ ಅಧಿಪತಿಯೇ, ದೇವತೆಗಳ ದೊರೆಯೇ. ಇಂದ್ರ ಹೇಳು ಕೇಳು.
ಎಲ್ಲವೇ ನಾರದರೆ?
ನಿನಗೆ ತಕ್ಕ ವೈರಿಯು ಕಾಣೆನು ನಾನೆಲ್ಲಿಯೂ, ಬಿಡು ಬಿಡು ನಿನ್ನಯ ಮನಸ್ಸಿನ ಯೋಚನೆಯನ್ನು. ಇಂದ್ರ ಹೇಳು ಕೇಳು.
ಎಲ್ಲವೇ ನಾರದರೆ?
ನಿನಗೆ ತಕ್ಕ ವೈರಿಯು ಕಾಣೆನು ನಾನೆಲ್ಲಿಯೂ, ಬಿಡು ಬಿಡು ನಿನ್ನಯ ಮನಸ್ಸಿನ ಯೋಚನೆಯನ್ನು. ಓ ಎಂಟು ದಿಕ್ಕುಗಳ ಒಡೆಯ, ಕೊಡು ನನಗೆ ಸ್ವಲ್ಪ ಸಮಯ.
ದಾರಿ ಬಿಡ್ರ, ದಾರಿ ಬಿಡ್ರ.
ಇಂದ್ರ ಹೇಳು ಕೇಳು.
ಎಲ್ಲವೇ ನಾರದರೆ? ಸ್ವಲ್ಪ ದಾರಿ ಬಿಡ್ರ, ದಾರಿ ಬಿಡ್ರ.
ಎಂಟು ದಿಕ್ಕುಗಳ ಒಡೆಯ, ಕೊಡು ನನಗೆ ಸ್ವಲ್ಪ ಸಮಯ, ಕಳಿಸುವೆ ನಿನಗೆ ನಾ ವೈರಿಯ ವೈರಿಯ ವೈರಿಯ. ಸುರಲೋಕದ ಅಧಿಪತಿಯೇ, ದೇವತೆಗಳ ದೊರೆಯೇ, ಸುರಲೋಕದ ಅಧಿಪತಿಯೇ, ದೇವತೆಗಳ ದೊರೆಯೇ, ದೇವತೆಗಳ ದೊರೆಯೇ, ನಿನಗ್ಯಾರು ಸರಿ. ನಾನಿನ್ನು ಹೊರಡುತ್ತೇನೆ.
ಹಾ.
ಈ ಕ್ಷಣದ ನೀನಿದ್ದಲ್ಲಿಗೆ ವೈರಿಯು ಬರುತ್ತಾನೆ.
ಹಾ.
ಇಂದ್ರ, ಅವನು ಬರುವುದರೊಳಗಾಗಿ ಯಾವುದಾದರೂ ಇದ್ದ ಬಿದ್ದ ಭೋಗಗಳೆಲ್ಲ ಒಮ್ಮಿಂದೊಮ್ಮೆಲೆ ಅನುಭವಿಸಿ ಬಿಡು.
ಮುನೇಂದ್ರ, ಹಾ.
ಆಮೇಲೆ ನೀನು ಬಾಯಿ ಬಿಡುವುದು ಒಳ್ಳೆಯದಲ್ಲ. ನಾನಿನ್ನು ಹೋಗಿ ಬರುತ್ತೇನೆ ರಾಜ. ವೈರಿಗಳು ತೋರು ನಿನ್ನ ತೇಜ.
ಸ್ವಾಮಿ, ಹೋಗಿ ಬರುವಂತರಾಗಿ ಸ್ವಾಮಿ. ನಾರದರೇ.
ಆ ಧನಮದ ಫಲಮದ ಅಧಿಕಾರ ಮದದಿ ಜಂಬವ ತೋರುವ ದೇವೇಂದ್ರ ಗರ್ವದಿ, ಜಂಬವ ತೋರುವ ದೇವೇಂದ್ರ ಗರ್ವದಿ, ತಾತಗೆ ಮೊಮ್ಮಗ ಕೆಮ್ಮು ಕಲಿಸಿದಂತೆ, ತಾತಗೆ ಮೊಮ್ಮಗ ಕೆಮ್ಮು ಕಲಿಸಿದಂತೆ, ಎನಗೆ ಏಳುವನು ಪಲ್ಲವನಂತೆ, ಎನಗೆ ಏಳುವನು ಪಲ್ಲವನಂತೆ. ಶ್ರೀಕರ ಶುಭಕರ, ಶ್ರೀಕರ ಶುಭಕರ, ಜಯವಾ ಕರುಣಿಸು ಲಕ್ಷ್ಮೀವರ, ಜಯವಾ ಕರುಣಿಸು ಲಕ್ಷ್ಮೀವರ, ಶ್ರೀಕರ ನಾರ.